ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಯುನಿಕ್ ಟೆಕ್ನಿಕಲ್ ಸರ್ವಿಸ್ಗೆ ಸ್ವಾಗತ. ಇಂದು ನಾವು ರೆಫ್ರಿಜರೇಷನ್ ಏರ್ ಕಂಡೀಷನ್ Technician ಹೇಗಾಗ್ಬೋದು, ಯಾರ್ಯಾರು ಆಗ್ಬೋದು ಅದರ ಬಗ್ಗೆ ಡಿಸ್ಕಸ್ ಮಾಡಲಿದ್ದೇವೆ. ಏರ್ ಕಂಡೀಷನಿಂಗ್ನಲ್ಲಿ ತುಂಬ ಏರ್ ಕಂಡೀಷನಿಂಗ್ ಅಲ್ಲ, ಬೇರೆ ಬೇರೆ ಟೈಪ್ ಇರುತ್ತೆ. ರೆಫ್ರಿಜರೇಷನಲ್ಲಿ ಬೇರೆ ಬೇರೆ ಟೈಪ್ಸ್ ಇರುತ್ತೆ. ನಾವು ಕಲಿಬೇಕಾದರೆ ಮಿನಿಮಮ್ ನಮಗೆ ಎಜುಕೇಷನ್ ಎಷ್ಟಿರಬೇಕಂತ ಹೇಳಿದರೆ 10th pass ಆಗಿರಬೇಕು ಅಥವಾ 12th pass ಆಗಿದ್ದರೂ ಸಹ ಒಳ್ಳೇದು. ಯಾಕಂದ್ರೆ ನಮ್ಗೆ ಇಂಗ್ಲೀಷ್ ನಾಲೆಜ್ ಇಂಪ್ರೂವ್ ಆಗುತ್ತೆ. ಇಂಗ್ಲೀಷ್ ನಾಲೆಜ್ ಇಂಪ್ರೂವ್ ಆಗಿದೆ ಅಂದರೆ ನಮಗೆ ಸ್ವಲ್ಪ ಕಂಟ್ರೋಲ್ಸ್ ಮತ್ತು ಥರ್ಮೋಸ್ಟೇಟ್ ರೀಡಿಂಗ್ಸ್ ಇನ್ನು ಬೇರೆ ಬೇರೆ ಥರ ರೆಫ್ರಿಜರೇಷನಲ್ಲಿ ಬೇರೆ ಬೇರೆ ಡೆವಲಪ್ ಆಗಬೇಕಾದ್ರೆ ನಮ್ಗೆ ಇಂಗ್ಲೀಷ್ ನಾಲೆಜ್ ಬೇಕಾಗುತ್ತೆ. ಸೊ 10th plus ಆಗಿರ್ಬೋದು ಅಥವಾ PUC ಆದರೂ ಸಹ ಒಳ್ಳೆಯದಿರುತ್ತೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದ್ರೆ ನಮಗೆ ಮುಂದೆ ಮುಂದೆ ಕಲೀಲಿಕ್ಕೆ ಈಸಿ ಆಗುತ್ತೆ ಮಿನಿಮಮ್ ಎಜುಕೇಷನ್. ಅದಾದ ನಂತರ ನೀವು ITI ಮತ್ತು ಡಿಪ್ಲೊಮೊ ಯಾವುದು ಬೇಕಾದ್ರೂ ಮಾಡು. ITIಯಲ್ಲಿ RAC ಅಂದರೆ ರೆಫ್ರಿಜರೇಷನ್ ಏರ್ ಕಂಡೀಷನಿಂಗ್ ಕೋರ್ಸ್ ಬರುತ್ತೆ. ಇಲ್ಲಾಂದರೆ ಡಿಪ್ಲೊಮಾದಲ್ಲಿ ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್, ಅದರಲ್ಲೂ ಸಹ ರೆಫ್ರಿಜರೇಷನ್ ಮಾಡ್ಬೋದು. ಇದು ಟೂ ಆಪ್ಷನ್, ಒಂದು ITI ಮಾಡ್ಬೋದು, ಇಲ್ಲಾಂದರೆ ಡಿಪ್ಲೊಮಾ ಮಾಡ್ಬೋದು. ಎರಡರಲ್ಲಿ ವರ್ಕ್ ಸೇಮ್ ಇರುತ್ತೆ. ITIಯಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಿಮಗೆ ಪ್ರಾಕ್ಟಿಕಲ್ ನಾಲೆಜ್ ಹೇಳಿಕೊಡ್ತಾರೆ, ಥಿಯರಿ ನಾಲೆಜ್ ಹೇಳಿಕೊಡ್ತಾರೆ. ಯಾಕಂದರೆ ನಿಮಗೆ ಎಲ್ಲ ಗ್ರೂಪ್ ಸ್ಟಡಿ ಮಾಡಲಿ, ಅದರಲ್ಲಿ ಇನ್ಸ್ಟಾಲೇಷನ್ ಹೇಗೆ ಮಾಡ್ತಾರೆ, ಗ್ಯಾಸ್ ಚಾರ್ಜಿಂಗ್ ಹೇಗೆ ಮಾಡ್ತಾರೆ. ಸೊ ಇದೊಂದು ಇಂಟ್ರೆಸ್ಟಿಂಗ್ ಟಾಪಿಕ್. ಯಾಕಂದ್ರೆ ನಾವು ಅಲ್ಲೇ ಓದಿರೋದ್ರಿಂದ ಒಂದು ಗ್ರೂಪ್ ಸ್ಟಡಿ ಮಾಡ್ತಾ ಇರುವಾಗ ತುಂಬ ಇಂಟ್ರೆಸ್ಟಿಂಗ್ ಆಗಿ ನಿಮಗೆ ಅಲ್ಲಿ ಎಜುಕೇಷನ್ ಸಿಗುತ್ತೆ. ಅವ್ರು ನಿಮಗೆ ಥಿಯರಿ ಕ್ಲಾಸಸ್ ಸಹ ಇರುತ್ತೆ, ಆರ್ ಕ್ಯಾಲ್ಕುಲೇಷನ್, ಮ್ಯಾಥಮೆಟಿಕ್ಸ್, ಬೇರೆ ಬೇರೆ ಕ್ಲಾಸಸ್ ಸಹ ಇದೆ. ಇಂಜಿನಿಯರಿಂಗ್ ಡ್ರಾಯಿಂಗ್ ಸಹ ಆ್ಯಡ್ ಆಗಿರುತ್ತೆ. ಇದೆಲ್ಲ ಕೋರ್ಸು ITIಯಲ್ಲಿ ನಿಮಗೆ ಸಿಗುತ್ತೆ. ಅದಾದ ನಂತರ ಏನಂತ ಹೇಳಿದರೆ, ನೀವು ITI ಮುಗಿಸಿದ ನಂತರ ಅಪ್ರೆಂಟಿಶಿಪ್ ಟ್ರೈನಿಂಗ್ ಅಂದರೆ ಯಾವ್ದಾದ್ರು ಕಂಪನಿ ನೀವು ಜಾಯಿನ್ ಆಗಬೇಕು. ಅಲ್ಲಿ 1 ರಿಂದ 2 ಇಯರ್ ಒಳಗೆ ನಿಮ್ಮ ಹ್ಯಾಂಡ್ ಸ್ಕಿಲ್, ನೀವು ಹೇಗೆ ವರ್ಕ್ ಮಾಡ್ತೀರಾ ಅದು ನಿಮಗೆ ಡೆವಲಪ್ ಆಗುತ್ತೆ. ಸೊ ಇದಕ್ಕೆಲ್ಲ ಕೆಲವು ಕಂಪ್ನಿಯಲ್ಲಿ ಇರುತ್ತೆ ಅಪ್ರೆಂಟಿಶಿಪ್ ಅಂತಲೇ ಕೆಲವ್ರನ್ನ ಜಾಬಿಗೆ ಹಾಕ್ಕೊಳ್ತಾರೆ. ಇದು ನಿಮ್ಮ ರಿಯಲ್ ಪ್ರೊಫೆಷ್ನಲ್ ಲೈಫಲ್ಲ, ಪ್ರಾಕ್ಟಿಕಲ್ ಆಗಿ ನಿಮಗೆ ಅಪ್ರೆಂಟಿಶಿಪ್ ಅಂತ ನಿಮ್ಮ ಹ್ಯಾಂಡ್ ಸ್ಕಿಲ್ ಡೆವಲಪ್ ಆಗಲಿಕ್ಕೆ ನೀವು ಸೇರ್ಬೋದು. ತುಂಬ ಕಂಪ್ನಿಯಲ್ಲಿ ಜಾಯಿನ್ ಆಗಲಿಕ್ಕೆ ಆಗುತ್ತೆ. ಇಲ್ಲ ಅಂತ ಹೇಳಿದರೆ ನೀವು ಡೈರೆಕ್ಟಾಗಿಯೂ ಸಹ ವರ್ಕ್ ಮಾಡ್ಬೋದು. ಇನ್ನು ಕೆಲವು ಕಂಪ್ನಿಯಲ್ಲಿ ಕೇಳ್ತಾರೆ ನೀವು ಅಪ್ರೆಂಟಿಶಿಪ್ ವರ್ಕ್ ಮಾಡಿದ್ದೀರಾ ಇಲ್ವಾ ಅಂತ. ಇನ್ನು ಕೆಲವರು ಡೈರೆಕ್ಟಾಗಿ ಹೈಯರ್ ಮಾಡ್ಕೊಳ್ತಾರೆ. ಇಲ್ಲ ಅಂತ ಹೇಳಿದರೆ ನೀವು ಹಾಗೆ ಸ್ವಂತ ವರ್ಕ್ ಸಹ ಮಾಡ್ಬೋದು. ಸೊ ಇದರಿಂದ ಏನಾಗುತ್ತೆ ಅಂತ ಹೇಳಿಕೆ ನಿಮಗೆ ರಿಪೇರಿಂಗ್ ಆಗಿರಲಿ, ಇನ್ಸ್ಟಾಲೇಷನ್ ಆಗಿರಲಿ, gas charging, leak testing, maintenance work ಆಗಿ ಮುಂತಾದ್ರಲ್ಲಿ ನೀವು ಎಕ್ಸ್ಪೀರಿಯನ್ಸ್ ತೊಗೊಳ್ಲಿಕ್ಕಾಗತ್ತೆ. ಎಕ್ಸ್ಪೀರಿಯನ್ಸ್ ತಗೊಳ್ಳಿದ್ರೆ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಸ್ಕಿಲ್ ಡೆವಲಪ್ ಆಗುತ್ತೆ. ಸ್ಕಿಲ್ ಡೆವಲಪ್ ಆಗಿ ನೀವು ಬೇರೆ ಬೇರೆ ಕಂಪ್ನಿಗೆ ಜಾಯಿನ್ ಆಗ್ಬೋದು. ಬೇರೆ ಬೇರೆ ಕಂಪ್ನಿಯಲ್ಲಿ ಪೋಸ್ಟ್ ಸಹ ಬೇರೆ ಬೇರೆ ನಿಮಗೆ ಸಿಗುತ್ತೆ. ಯಾಕಂತ ಹೇಳಿದರೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಎಷ್ಟಿದೆ ಈ ITI field ಆಗಿರಲಿ, AC work ಆಗಿರಲಿ, ಈ ಎಲ್ಲ ಸ್ಕಿಲ್ಡ್ ವರ್ಕ್ ಇರೋದ್ರಿಂದ ಇದು ಎಕ್ಸ್ಪೀರಿಯನ್ಸ್ ಮೇಲೆ ಹೋಗುತ್ತೆ. ನಿಮಗೆ ಪೋಸ್ಟ್ ಯಾವುದಂತ ಹೇಳಿದ್ರೆ ನೀವು ಫಸ್ಟ್ ಎಲ್ಲಿಂದ ಓದ್ಕೊಂಡ್ಬಂದಿರ್ತೀ, ಯಾವ ಪೋಸ್ಟಿಂದ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಎಲ್ಲಿ ಡೆವಲಪ್ ಆಗ್ತೀರಾ, ಎಷ್ಟು ಪೋಸ್ಟ್ ಮೇಲ್ಮೇಲೆ ಹೋಗ್ತೀವಿ, ಎಲ್ಲ ಎಕ್ಸ್ಪೀರಿಯನ್ಸ್ ಮೇಲೆ ಇರುತ್ತೆ.
ಮಿನಿಮಮ್ ಆಗಿ ಜಾಬ್ ಎಕ್ಸ್ಪೀರಿಯನ್ಸಲ್ಲಿ ನೀವು ಸ್ಟಾರ್ಟಿಂಗಲ್ಲಿ ಹೆಲ್ಪರ್ ಆಗಿ ACಯಲ್ಲಿ ಸರ್ವಿಸಿಂಗೇ ಇರುತ್ತೆ, ನೀವು ವಾಟರ್ ಸರ್ವಿಸ್ ಆಗಿರಲಿ, ಫಿಲ್ಟರ್ ಕ್ಲೀನಿಂಗೇ ಇರುತ್ತೆ. ಅದಾದ ನಂತರ ಹೆಲ್ಪರಿಂದ ನೀವು ಡೆವಲಪ್ ಆಗಿ ಜೂನಿಯರ್ ಟೆಕ್ನಿಷಿಯನ್ ಆಗ್ತೀರಾ. ಜೂನಿಯರ್ ಟೆಕ್ನಿಷಿಯನಲ್ಲಿ ಸ್ವಲ್ಪ ರಿಪೇರಿಂಗ್ ವರ್ಕು ಸಿಗುತ್ತೆ, ಸ್ವಲ್ಪ ಸರ್ವಿಸ್ ವರ್ಕು ಸಹ ಸಿಗುತ್ತೆ. ಇದಾದ ನಂತರ ಡೆವಲಪ್ ಆಗಿ ನೀವು ಸೀನಿಯರ್ ಟೆಕ್ನಿಷಿಯನ್ ಆಗ್ತೀರಾ. ಸೀನಿಯರ್ ಟೆಕ್ನಿಷಿಯನಲ್ಲಿ ದೊಡ್ಡ ದೊಡ್ಡ ಬ್ರೇಕ್ ಡೌನ್ ಆಗಿರ್ಬೇಕು, ದೊಡ್ಡ ದೊಡ್ಡ ಪ್ರಾಬ್ಲಮ್ಸ್ ನೀವು ಸಾಲ್ವ್ ಮಾಡಲಿಕ್ಕೆ ಇರ್ತೀರ. ಅದೆಲ್ಲ ಸಾಲ್ವ್ ಮಾಡಿದ ನಂತರ ನೀವು ಸೂಪರ್ವೈಸರ್ ಆಗಲೂ ಸಹ ಬಹುದು. ನೀವು ಹೇಗೆ ಲೀಡರ್ಶಿಪ್ ಆಗಿ ವರ್ಕ್ ಮಾಡ್ತೀರಾ, ಹೇಗೆ ಕಸ್ಟಮರ್ ಜೊತೆ ಮಾತಾಡ್ತೀರಾ, ಅದ್ರ ಮೇಲೆ ನಿಮ್ಮ ಕಂಪ್ನಿ ಯಾವ ಕಂಪ್ನಿಯಲ್ಲಿ ವರ್ಕ್ ಮಾಡ್ತೀರಾ, ನೀವು ಅಲ್ಲಿ ಸೀನಿಯರ್ ಟೆಕ್ನಿಷಿಯನಿಂದ ಸೂಪರ್ವೈಸರ್ ಸಹ ಆಗ್ಬೋದು. ತುಂಬ ತುಂಬ ಕಂಪ್ನಿಯಲ್ಲಿ ಆಗ್ತಾರೆ, ಹೆಲ್ಪರಿಂದ ಬಂದು ಸೂಪರ್ವೈಸರ್ ಅಲ್ಲಿ ಸಹ ಆಗಿರ್ತಾರೆ. ಎಕ್ಸ್ಪೀರಿಯನ್ಸ್ ಮೇಲೆ ನೀವು ಹೇಗೆ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ, ಗ್ರೋತ್ ಆಗುತ್ತೆ, ಕೆರಿಯರ್ ಗ್ರೋತ್ ಇದೆ. ಹೆಲ್ಪರಿಂದ ಜೂನಿಯರ್ ಟೆಕ್ನಿಷಿಯನ್ ಆಗ್ಬೋದು, ಜೂನಿಯರ್ ಟೆಕ್ನಿಷಿಯನಿಂದ ಟೆಕ್ನಿಷಿಯನ್ ಆಗು, ಟೆಕ್ನಿಷಿಯನಿಂದ ಸೀನಿಯರ್ ಟೆಕ್ನಿಷಿಯನ್ ಆಗು, ಸೀನಿಯರ್ ಟೆಕ್ನಿಷಿಯನ್ ಸೂಪರ್ವೈಸರ್, ಸೂಪರ್ವೈಸರಿಂದ ಫೋರ್ಮ್ಯಾನ್, ಫೋರ್ಮ್ಯಾನಿಂದ ಇಂಜಿನಿಯರ್, ಇಂಜಿನಿಯರ್ನಿಂದ ಮ್ಯಾನೇಜರ್ ಸಹ ಆಗ್ಬೋದು. ತುಂಬ ಜನ ಆಗಿದ್ದಾರೆ. ನಾವು ಎಷ್ಟು ಕನ್ಸಿಸ್ಟೆನ್ಸಿಯಾಗಿ ಈ ಫೀಲ್ಡಲ್ಲಿ ವರ್ಕ್ ಮಾಡ್ತೀರಾ, ಸ್ವಲ್ಪ ದಿನ ವರ್ಕ್ ಮಾಡಿ ಮತ್ತೆ ಇಷ್ಟ ಇಲ್ಲ, ಸ್ಯಾಲ್ರಿ ಕಮ್ಮಿ ಅಂತ ಬಿಟ್ಟು ಹೋಗೋದಲ್ಲ. ಹೆಲ್ಪರಿಂದ ಸ್ಟಾರ್ಟ್ ಆದ ನಂತರ ಕನ್ಸಿಸ್ಟೆನ್ಸಿ ನಾವು ಕಲಿತಾ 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 ಲೈಫಲ್ಲಿ ಮುಂದೆ ಹೋಗ್ಲಿಕ್ಕಾಗತ್ತೆ. ಬೆಸ್ಟ್ ಫೀಲ್ಡ್ ITIಯಲ್ಲಿ ಸಹ ಏರ್ ಕಂಡೀಷ್ನಿಂಗ್ ಒಂದು ಕೋರ್ಸೇ ಒಳ್ಳೇದು. ಯಾಕಂತ ಹೇಳಿದರೆ ಇದರಲ್ಲಿ ಎಲ್ಲ ನಿಮಗೆ ಎಲೆಕ್ಟ್ರಿಷಿಯನ್ ಸಹ ಫೀಲ್ಡ್ ಇದರಲ್ಲೇ ಇರುತ್ತೆ, ಪ್ಲಂಬಿಂಗ್ ವರ್ಕ್ ಸಹ ಇದರಲ್ಲೇ ಇರುತ್ತೆ, ಫಿಟ್ಟಿಂಗ್ ಆಗಿರ್ಬೋದು, ಬ್ರೇಸಿಂಗ್ ಆಗಿರ್ಬೋದು, ವೆಲ್ಡಿಂಗ್ ಆಗಿರ್ಬೋದು. ಇದು ಒಂದು ಕೋರ್ಸಲ್ಲಿ ಎಲ್ಲ ಕೋರ್ಸಿನ ಸ್ವಲ್ಪ ಸ್ವಲ್ಪ ಅಂಶಗಳು ಇದ್ದೇ ಇರುತ್ತೆ. ಸೊ ಇದರಿಂದೋಸ್ಕರ ITI ತಗೊಳ್ಳಿಕ್ಕೆ ಡಿಸೈಡ್ ಮಾಡಿ ಎಲೆಕ್ಟ್ರಿಷಿಯನ ಯಾವ್ದು ಮಾಡಲಿ ಅಂತ ಕನ್ಫ್ಯೂಷನ್ ಇರೋ RAC ತಗೊಳ್ಳೋದೇ ಬೆಸ್ಟ್ ಆಪ್ಷನ್. ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching.